ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೇ ನೀ ಬಂದೆ ಭಾಗ 36. ಎಲ್ಲಕ್ಕೂ ನಿನ್ನ ಬಲವಂತ ಮಾಡಬೇಕಲ್ಲ. ಸನಿಹಾ ಅವನ ಎದೆಗೆ ಒರಗಿಕೊಂಡಳು. ನೀನು ನನ್ನ ಜೊತೆನೇ ಇರಬೇಕು, ನನ್ನ ಮನೆಯಲ್ಲೇ ಇರಬೇಕು ಅಂತ ನೀನು ನನ್ನ ಮೇಲೆ ಹಕ್ಕು ಚಲಾಯಿಸಬೇಕು. ಎಲ್ಲವನ್ನೂ ಎದುರಿಸಿ ಹೋರಾಡೋದು ನನ್ನ ಅಭ್ಯಾಸ. ಅವನ ಬಾಹುಗಳು ಅವಳನ್ನು ಬರಸೆಳೆದು ಅಪ್ಪಿದವು. ಈ ಹಠಮಾರಿ ಹುಡುಗೀನ ಹೇಗೆ ಸೋಲಿಸಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಸುಲೋಚನಾ ಅವರು ಹೇಳುತ್ತಿದ್ದಾಗ ರಾಜಶೇಖರ್ ಅವರು ಕೊನೆಯ ಮೆಟ್ಟಿಲ ಮೇಲಿದ್ದರು. ಇಲ್ಲ, ಮೊದಲು ಮಗಳ ಹತ್ರ ಮಾತಾಡೋದು, ಆಮೇಲೆ ಇಬ್ರು ಒಟ್ಟಿಗೆ ಊಟ ಮಾಡ್ತೀವಿ ಎಂದು ಉತ್ತರಿಸಿದ್ದರು ರಾಜಶೇಖರ್. ಮೆಟ್ಟಿಲು ಹತ್ತಿ ಮಗಳ ರೂಮ್ನ ಬಳಿ ಬಂದಾಗಿತ್ತು. ಸಾನು, ಹೇಗಿದ್ದೀಯಾ ಮಗಳೇ, ನಿದ್ದೆ ಮಾಡ್ತಾ ಇದ್ದೀಯಾ? ಎಚ್ಚರ ಮಾಡಿಕೊಂಡು ಬಾಗಿಲು ತೆಗಿ ಪುಟ್ಟ ಎಂದು ಹೇಳುತ್ತಾ ಮಗಳ ರೂಮ್ನ ಬಳಿ ಬಂದಿದ್ದರು. ಅದೇ ಸಮಯಕ್ಕೆ ತನ್ನ ಮಡಿಲಲ್ಲಿ ಕಣ್ಮುಚ್ಚಿ ಹಾಯಾಗಿ ಮಲಗಿದ್ದ ಮಡದಿಯನ್ನೇ ನೋಡುತ್ತಿದ್ದ ಸಿದ್ಧಾಂತ್. ಪಾಪ ಹುಡುಗಿ ಒಂದೇ ದಿನಕ್ಕೆ ಬಳಲಿಬಿಟ್ಟಿದ್ದಾಳೆ. ಮೃದುವಾಗಿ ಅವಳ ತಲೆ ಸವರಿ ಮುಂಗುರುಳು ನೇವರಿಸುತ್ತಿದ್ದಾಗ ಹೊರಗಿನಿಂದ ರಾಜಶೇಖರ್ ಅವರ ಧ್ವನಿ ಕೇಳಿಸಿತು. ಎಂದೋ ಆಗಬೇಕಾಗಿದ್ದ ಕೆಲಸ ಇಂದು ಆಗುತ್ತಿದೆ. ರಾಜಶೇಖರ್ ಅವರನ್ನು ಈಗ ತಾನು ಎದುರಿಸಲೇಬೇಕು. ಈಗ ಮಾತಿಗೆ ಮಾತು ಬೆಳೆದು ಒಂದಲ್ಲ ಒಂದು ದಿನ ಆಗಲೇಬೇಕಾಗಿತ್ತು. ಅದು ಈಗ ಆಗುತ್ತದೆ. ತನಗೆ ಇನ್ನೂ ಕಾಯಲು ಸಾಧ್ಯವೇ ಇಲ್ಲ. ಇಂದು ಯಾರು ಏನೇ ಹೇಳಿದರೂ ಏನೇ ಮಾಡಿದರೂ ಸನಿಹಾಳನ್ನು ತನ್ನೊಂದಿಗೆ ಕರೆದೊಯ್ಯಲೇಬೇಕೆಂದು ಹಠತೊಟ್ಟೇ ಬಂದಿದ್ದ ಸಿದ್ಧಾಂತ್. ನೀನು ಬೆಡ್ಡಲ್ಲಿ ಮಲ್ಕೋ ಸಾನು, ನಾನು ಬಾಗಿಲು ತೆರೀತೀನಿ ಎಂದು ಹೇಳುತ್ತಾ ಅವಳನ್ನು ತನ್ನ ಮಡಿಲಿನಿಂದ ಕೆಳಗೆ ಮಲಗಿಸಲು ಪ್ರಯತ್ನಿಸಿದ ಸಿದ್ಧಾಂತ್. ಆದರೆ ಸನಿಹಾಗೆ ತಂದೆ ಮತ್ತು ಸಿದ್ಧಾಂತ್ ಮುಖಾಮುಖಿಯಾಗುವುದು ಇಷ್ಟವಿರಲಿಲ್ಲ. ಅವಳು, ಸಿದ್ಧಾಂತ್, ನನಗೆ ನಿದ್ದೆ ಬರ್ತಾ ಇದೆ, ಡಿಸ್ಟರ್ಬ್ ಮಾಡಬೇಡ. ಮೊನ್ನೆ ನಿನ್ನ ಮಡಿಲಲ್ಲಿ ಮಲಗಿದಾಗಲೂ ನೀನು ಬಲವಂತದಿಂದ ನನ್ನ ಕೆಳಗೆ ಮಲಗಿಸಿದ್ಯಾ, ಇವತ್ತು ಆದರೂ ಮಲಗೋಕೆ ಬಿಡು ಎಂದು ಹಠ ಮಾಡತೊಡಗಿದಳು. ಸಾನು, ಇವತ್ತು ಒಂದು ಇತ್ಯರ್ಥ ಆಗಲೇಬೇಕು. ಮದುವೆ ಆದಮೇಲೆ ಇಷ್ಟು ದಿನ ನಿನ್ನ ಈ ಮನೆಯಲ್ಲಿ ಬಿಟ್ಟಿದ್ದೇ ದೊಡ್ಡ ತಪ್ಪು. ಮದುವೆ ಆದಮೇಲೆ ಮಗಳನ್ನು ತಮ್ಮ ಮನೆಯಲ್ಲಿ ಇಟ್ಕೊಂಡು ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ ರಾಜಶೇಖರ್. ಇವತ್ತು ಯಾರು ಅಡ್ಡ ಬಂದರೂ ನಾನು ನಿನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದನ್ನು ತಡೆಯೋಕೆ ಯಾರಿಂದನೂ ಸಾಧ್ಯವೇ ಇಲ್ಲ ಸಿದ್ಧಾಂತ್ ಖಚಿತ ಧ್ವನಿಯಲ್ಲಿ ಹೇಳುತ್ತಿದ್ದ. ಸನಿಹಾಗೆ ಪೇಚಿಗಿಟ್ಟುಕೊಂಡಿತು. ಜ್ವರದಿಂದಾಗಿ ಬಳಲಿಬಿಟ್ಟಿದ್ದಳಲ್ಲ, ಅವಳಿಗೆ ತುಂಬ ಆಯಾಸವಾಗಿತ್ತು. ಇಂತಹ ಸಂದರ್ಭದಲ್ಲಿ ಗಂಡ ಮತ್ತು ತಂದೆ ಜಗಳವಾಡುತ್ತಿರುವುದನ್ನು ನೋಡುವ ಮನಸ್ಥಿತಿಯಲ್ಲಿ ಇರಲಿಲ್ಲ ಸನಿಹಾ. ಅನಾರೋಗ್ಯವಿದ್ದಾಗ ಮನಸ್ಸಿಗೆ ಕಿರಿಕಿರಿ, ಜಗಳ ಯಾವುದೂ ಬೇಡ, ಸ್ವಲ್ಪ ನೆಮ್ಮದಿ ಇದ್ದರೆ ಸಾಕು ಎನಿಸುತ್ತದಲ್ಲವೇ, ಹಾಗೇ ಆಗಿತ್ತು ಸನಿಹಾಗೆ. ಇತ್ತ ಸುಲೋಚನಾ ಅವರ ಮನಸ್ಥಿತಿಯೂ ಅದೇ ಆಗಿತ್ತು. ಆದರೆ ಸಿದ್ಧಾಂತ್ನ ಮನಸ್ಥಿತಿಯೇ ಬೇರೆ ಇತ್ತು. ಸಾರಿ ಸಾನು, ಈಗ ಮತ್ತೆ ನಿನ್ನ ಮಡಿಲಿನಿಂದ ಕೆಳಗೆ ಮಲಗಿಸ್ತಾ ಇರೋದಕ್ಕೆ. ನಮ್ಮ ಮನೆಗೆ ಹೋದ್ಮೇಲೆ ಇವತ್ತು ರಾತ್ರಿ ಪೂರ್ತಿ ನಿನ್ನ ಕಾಲಲ್ಲೇ ಮಲಗಿಸ್ಕೋತೀನಿ. ದಯವಿಟ್ಟು ಈಗ ಮಾತ್ರ ನನ್ನ ತಡೆಯೋಕೆ ಬರಬೇಡ ಎಂದು ಹೇಳಿ ಅವಳನ್ನು ಬಲವಂತದಿಂದ ಕೆಳಗೆ ಬೆಡ್ ಮೇಲೆ ಮಲಗಿಸಿ ಅವನು ನಿಧಾನವಾಗಿ ಬಾಗಿಲಿನತ್ತ ಹೊರಟ.
ಅದೇ ಸಂದರ್ಭದಲ್ಲಿ ರಾಜಶೇಖರ್ ಅವರಿಗೆ ಒಂದು ಕರೆ ಬಂದಿತ್ತು. ಕರೆ ಸ್ವೀಕರಿಸುತ್ತಲೇ ರಾಜಶೇಖರ್ ಅವರ ಮುಖದ ಬಣ್ಣವೇ ಬದಲಾಗಿ ಹೋಗಿತ್ತು. ತುಂಬಾ ಆತಂಕಗೊಂಡಿದ್ದರು. ಅದು ಅವರ ಶೋ ರೂಮ್ನಿಂದ ಬಂದ ಕರೆಯಾಗಿತ್ತು. ಸರ್, ರಜನಿ ಮೇಡಂಗೆ ಯಾರೋ ಚಾಕುವಿನಿಂದ ಬಲವಾಗಿ ಇರಿದಿದ್ದಾರೆ. ರಕ್ತದ ಮಡುವಿನಲ್ಲಿದ್ದಾರೆ ಮೇಡಂ. ಆಂಬ್ಯುಲೆನ್ಸ್ಗೆ ಕರೆ ಮಾಡಿದ್ದೀವಿ. ಆದ್ರೆ ಇನ್ನೂ ಬಂದಿಲ್ಲ. ಮೇಡಂ ಇನ್ನೂ ಉಸಿರಾಡ್ತಾ ಇದ್ದಾರೆ ಸರ್. ತಾವು ಆದಷ್ಟು ಬೇಗ ಬಂದ್ರೆ ಒಳ್ಳೇದು ಎಂದು ಅತ್ತ ಕಡೆಯವರು ತಿಳಿಸುತ್ತಲೇ ಗಾಬರಿಗೊಂಡಿದ್ದ ರಾಜಶೇಖರ್ ಅವರು ಮಡದಿ ಸುಲೋಚನಾ ಬಳಿ, ಶಾಪಿಂದ ನಂಗೆ ಅರ್ಜೆಂಟ್ ಕಾಲ್ ಬಂದಿದೆ. ನಾನೀಗ ಊಟ ಮಾಡಲ್ಲ. ತಕ್ಷಣವೇ ಹೊರಟು ಹೋಗ್ಬೇಕು. ಏನು ಎತ್ತ ಅಂತ ನನ್ನ ಪ್ರಶ್ನೆ ಕೇಳೋಕೆ ಬರ್ಬೇಡ ಎಂದು ಹೇಳುತ್ತಾ ಆತುರಾತುರವಾಗಿ ಮೆಟ್ಟಿಲಿಳಿದು ಮನೆಯಿಂದ ಹೊರಡಲು ಅನುವಾಗಿದ್ದರು. ಇತ್ತ ಸುಲೋಚನಾ ಅವರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಪತಿ ಗಾಬರಿಗೊಂಡು ಯಾಕೆ ಓಡುತ್ತಿದ್ದಾರೆ ಎಂಬುದರ ಬಗ್ಗೆ ಅವರ ಗಮನವಿರಲಿಲ್ಲ. ಸದ್ಯ ತನಗೇನೂ ತೊಂದರೆ ಆಗಿಲ್ಲವಲ್ಲ ಎಂಬುದಷ್ಟೇ ಯೋಚನೆಯಿತ್ತು ಅವರ ಮನಸ್ಸಿನಲ್ಲಿ. ತಾವು ಮನೆದೇವರಿಗೆ ಹರಕೆ ಹೊತ್ತಿದ್ದು ಸಾರ್ಥಕವಾಯಿತು. ಆದಷ್ಟು ಬೇಗ ಹರಕೆ ತೀರಿಸಬೇಕೆಂದುಕೊಂಡರು ಸುಲೋಚನಾ. ರಾಜಶೇಖರ್ ಅವರು ಮನೆಯಿಂದ ನಿರ್ಗಮಿಸುತ್ತಿದ್ದಂತೆಯೇ ಬಾಗಿಲು ಭದ್ರಪಡಿಸಿಕೊಂಡು ಮೇಲೆ ಮಗಳ ರೂಮಿನತ್ತ ಬಂದಿದ್ದರು ಸುಲೋಚನಾ. ಅಷ್ಟರಲ್ಲಿ ಸಿದ್ಧಾಂತ್ ಬಂದು ರೂಮಿನ ಬಾಗಿಲು ತೆರೆದಾಗಿತ್ತು. ಸಿದ್ಧಾಂತ್ ಬಾಗಿಲ ಮುಂದೆ ರಾಜಶೇಖರ್ ಅವರನ್ನು ನಿರೀಕ್ಷಿಸಿದ್ದ. ಆದರೆ ಅಲ್ಲಿ ಕಂಡಿದ್ದು ಅತ್ಯಂತ ನಿರಾಳಭಾವರಾಗಿದ್ದ ಸುಲೋಚನಾ ಅವರನ್ನ. ರಾಜಶೇಖರ್ ಅವರಿಗೆ ಕಾಲ್ ಬಂದ ಸದ್ದು ಕೇಳಿಸಿತು. ಆದರೆ ಅವರು ಮನೆಯಿಂದ ನಿರ್ಗಮಿಸಿದ್ದು ಸನಿಹಾಗಾಗಲಿ ಸಿದ್ಧಾಂತ್ಗಾಗಲಿ ಗೊತ್ತಾಗಿರಲಿಲ್ಲ. ಸನಿಹಾಗೂ ತುಂಬಾ ಗಾಬರಿಯಾಗಿತ್ತಲ್ಲ, ಅವಳು ಕೂಡ ಸಿದ್ಧಾಂತ್ ಹಿಂದೆಯೇ ಬಂದಿದ್ದಳು. ನೀನಾ? ನಾನಿಲ್ಲಿ ಅಪ್ಪನ್ನ ನಿರೀಕ್ಷಿಸಿದ್ದೆ. ಈಗ್ತಾನೆ ಅಪ್ಪನ ವಾಯ್ಸ್ ಕೇಳಿಸ್ತು, ಎಲ್ಲಿ ಹೋದ್ರು? ಆತಂಕದಿಂದಲೇ ತಾಯಿಯನ್ನು ವಿಚಾರಿಸಿಕೊಂಡಿದ್ದಳು. ತಾಯಿಯ ನಿರಾಳ ಮುಖ ನೋಡಿ ಅವಳಿಗೂ ಆಶ್ಚರ್ಯವಾಗಿತ್ತು. ಸುಲೋಚನಾ ಅವರು ಕರೆ ಬಂದ ವಿಷಯ ತಿಳಿಸಿದರು. ಅಪ್ಪ ತುಂಬಾ ಅರ್ಜೆಂಟಲ್ಲಿ ಎಲ್ಲೋ ಹೋದ್ರು. ನನ್ನತ್ರ ಏನೂ ಪ್ರಶ್ನೆ ಕೇಳ್ಬಾರ್ದು ಅಂತ ಹೇಳಿದ್ದಾರೆ. ಅವರನ್ನು ಪ್ರಶ್ನಿಸುವ ಧೈರ್ಯ ನಂಗೆಲ್ಲಿದೆ? ಮ್ಲಾನ ವದನದಿಂದಲೇ ಹೇಳಿದರು ಸುಲೋಚನಾ. ಅಪ್ಪ ಈಗ ಹೋಗಿದ್ದು ನೋಡಿದ್ರೆ ಸದ್ಯ ಬರಲ್ಲ. ನಿಂಗೆ ಹಸಿವಾಗ್ತಿಲ್ವಾ? ಮೊದ್ಲು ಊಟ ಮಾಡಿ ಔಷಧಿ ತಗೋ. ಬಳಿಕ ಸಿದ್ಧಾಂತ್ನತ್ತ ತಿರುಗಿ, ನೀನು ಊಟಕ್ಕೆ ಬಾ ಸಿದ್ಧಾಂತ್ ಎಂದು ಅವನನ್ನು ಕರೆದರು. ಆದರೆ ಸಿದ್ಧಾಂತ್ಗೆ ಅಲ್ಲಿ ಊಟ ಮಾಡುವ ಇಚ್ಛೆ ಇರಲಿಲ್ಲ. ನಂಗೇನೂ ಬೇಡ, ಸಾನು ಊಟ ಮಾಡ್ಲಿ ಅವನು ಉತ್ತರಿಸಿದ. ಸಿದ್ಧಾಂತ್, ನೀನೇನೂ ತಿಂದಿಲ್ಲ ಅಂದ್ರೆ ನಾನೂ ಏನೂ ತಿನ್ನಲ್ಲ, ನಂಗೂ ಏನೂ ಬೇಡ. ಅವನಲ್ಲಿ ಏನೂ ತಿನ್ನುವುದಿಲ್ಲವೆಂದು ಗೊತ್ತಾದ ಬಳಿಕ ಹಠ ಮಾಡತೊಡಗಿದಳು ಸನಿಹಾ. ಅವರಿಬ್ಬರ ವರ್ತನೆಯಿಂದಲೇ ಸುಲೋಚನಾ ಅವರಿಗೆ ಮಗಳು ಮತ್ತು ಅಳಿಯನ ನಡುವೆ ತುಂಬಾ ಆತ್ಮೀಯತೆ ಬೆಳೆದಿದೆ ಎಂದು ಅರಿವಾಯಿತು. ಒಂದೇ ಭೇಟಿಯಲ್ಲಿ ಇಷ್ಟೆಲ್ಲ ಹೇಗೆ ಸಾಧ್ಯ? ಅಂದರೆ ತಮಗೆ ಗೊತ್ತಾಗದಂತೆ ಅವರಿಬ್ಬರು ಆಗಾಗ ಭೇಟಿಯಾಗುತ್ತಿದ್ದಾರಾ? ಸಂಶಯವಾಯಿತು ಸುಲೋಚನಾ ಅವರಿಗೆ. ಸಾನು, ಸುಮ್ನೆ ಹಠ ಮಾಡ್ಬೇಡ. ನೀನು ಊಟ ಮಾಡ್ದೇ ಇದ್ರೆ ಬೇರೆ ಏನಾದ್ರೂ ತಿಂದು ಔಷಧಿ ತಗೊಳ್ಳೇಬೇಕು. ಸುಮ್ನೆ ಹಠ ಮಾಡಿ ನಂಗೆ ಕೋಪ ಬರಿಸ್ಬೇಡ. ಸಿದ್ಧಾಂತ್ ಮುಖ ಗಂಭೀರವಾಗಿತ್ತು. ಅಮ್ಮ, ನಂಗೆ ಬಾಯಿ ರುಚಿ ಇಲ್ಲ. ಏನ್ ತಿಂದ್ರೂ ಎಲ್ಲ ಕಹಿಯಾಗುತ್ತೆ ಅವನ ಮುಖವನ್ನೇ ನೋಡುತ್ತಾ ತಾಯಿಯ ಬಳಿ ಹೇಳಿದಳು ಸನಿಹಾ. ಹಾಗಾದ್ರೆ ಒಂದ್ಲೋಟ ಹಾರ್ಲಿಕ್ಸ್ ಕುಡೀತೀಯಾ? ಕೇಳಿದ ಸಿದ್ಧಾಂತ್. ಬೇಡ, ನಂಗೆ ಮೋಸಂಬಿ ಜ್ಯೂಸ್ ಕೊಡಿ. ಸುಲೋಚನಾ ಅವರು ಜ್ಯೂಸ್ ಮಾಡಲೆಂದು ಹೊರಟರು. ಅವರು ಬರುವಾಗ ಎರಡು ಲೋಟ.
ಜ್ಯೂಸ್ ಮಾಡಿ ತಂದಿದ್ದರು. ಊಟ ಬೇಡ ಅಂತ ಹೇಳಿದ್ಯಲ್ಲಪ್ಪಾ, ಜ್ಯೂಸ್ ಆದ್ರೂ ಕುಡಿ ಎಂದು ಹೇಳುತ್ತಾ ಒಂದು ಲೋಟ ಜ್ಯೂಸನ್ನು ಅವನ ಕೈಗಿತ್ತು ಇನ್ನೊಂದನ್ನು ಮಗಳಿಗೆ ಕೊಟ್ಟರು. ಅದೇಕೋ ಅವರ ಬಳಿ ನಿರ್ದಾಕ್ಷಿಣ್ಯವಾಗಿ ಬೇಡ ಎಂದು ಹೇಳಲು ಮನಸಾಗದೆ ಅವರ ಕೈಯಿಂದ ಜ್ಯೂಸ್ ಪಡೆದುಕೊಂಡ ಸಿದ್ಧಾಂತ್, ಜ್ಯೂಸ್ ಕುಡಿತಾ ಇರಿ, ನಾನು ಟ್ಯಾಬ್ಲೆಟ್ ತಗೊಂಡು ಬರ್ತೀನಿ ಎಂದು ಹೇಳಿ ಸುಲೋಚನಾ ಅವರು ಅಲ್ಲಿಂದ ಹೊರಟರು. ಸಿದ್ಧಾಂತ್ ಮೊದಲು ಸನಿಹಾಗೆ ಜ್ಯೂಸ್ ಕುಡಿಸ ಹೊರಟಾಗ, ಅದೆಲ್ಲ ಬೇಡ, ಮೊದಲು ನೀನು ಕುಡಿ, ನೀನು ಲೋಟ ಖಾಲಿ ಮಾಡಿ ತೋರಿಸಿದ್ಮೇಲೇನೆ ನಾನು ಕುಡಿಯೋದು ಎಂದು ಸನಿಹಾ ಹೇಳಿದಳು. ಅವಳ ಮಾತು ಕೇಳಿ ಅಸಮಾಧಾನದಿಂದಲೇ, ಹೋಗಿ ಹೋಗಿ ಎಂತಹ ಹಠಮಾರಿ ಹುಡುಗೀನ ಕಟ್ಕೊಂಡಿದೀನಿ ನಾನು, ಜೀವನದಲ್ಲಿ ಇನ್ನೂ ಅದೇನೇನು ಅನುಭವಿಸ್ಬೇಕೋ ಎಂದು ಹೇಳಿ ಜ್ಯೂಸಿನ ಲೋಟವನ್ನು ತನ್ನ ತುಟಿಗಿಟ್ಟುಕೊಂಡ ಸಿದ್ಧಾಂತ್. ಅವನು ಲೋಟ ಖಾಲಿ ಮಾಡಿದ್ದನ್ನು ಕಂಡ ಬಳಿಕವೇ ಸನಿಹಾ ಅವನ ಎದೆಗೆ ಒರಗಿಕೊಂಡು, ನಂಗೂ ನೀನೇ ಕುಡಿಸು ಎಂದು ಮುದ್ದಾಗಿ ಹೇಳಿದಳು. ಸಿದ್ಧಾಂತ್ ನಸು ಮುನಿಸಿನಿಂದಲೇ, ದಿನ ಕಳೀತಾ ಇದ್ದಂಗೆ ಪುಟ್ಟ ಮಗುವಾಗ್ತಾ ಇದ್ದೀಯಾ ಸಾನು ಎಂದು ಹೇಳುತ್ತಾ ಅವಳನ್ನು ತನ್ನ ಎದೆಗೆ ಒರಗಿಸಿಕೊಂಡೇ ನಿಧಾನವಾಗಿ ಜ್ಯೂಸ್ ಕುಡಿಸತೊಡಗಿದ. ಅರ್ಧ ಲೋಟ ಖಾಲಿಯಾಗುತ್ತಲೇ ನನಗೆ ಸಾಕು ಎಂದು ಹೇಳಿದಳು ಸನಿಹಾ. ಆದರೆ ಸಿದ್ಧಾಂತ್ ಬಿಡಬೇಕಲ್ಲ, ಪೂರ್ತಿ ಲೋಟ ಖಾಲಿ ಮಾಡುವವರೆಗೂ ಅವಳನ್ನು ಬಿಡಲಿಲ್ಲ. ಅಷ್ಟರಲ್ಲಿ ಟ್ಯಾಬ್ಲೆಟ್ನೊಂದಿಗೆ ಬಂದಿದ್ದರು ಸುಲೋಚನಾ. ಎರಡು ಖಾಲಿ ಲೋಟಗಳನ್ನು ಕಾಣುತ್ತಲೇ ಆಶ್ಚರ್ಯದಿಂದ, ಸಾನು ಪೂರ್ತಿ ಲೋಟ ಜ್ಯೂಸ್ ಖಾಲಿ ಮಾಡಿದ್ಲಾ? ಬೆಳಗ್ಗೆ ನಾನು ಎಷ್ಟೇ ಬಲವಂತ ಮಾಡಿದ್ರೂ ಎರಡು ಪೀಸ್ ಆಪಲ್ ಮಾತ್ರ ತಿಂದಿದ್ದು, ಬೇರೆ ಏನೂ ತಗೊಳ್ಳೇ ಇಲ್ಲ. ಮಾತ್ರೆ ತಗೊಳ್ಳೋಕು ತುಂಬಾ ಗಲಾಟೆ ಮಾಡ್ತಾಳೆ, ನೀನು ಹೇಳಿದ್ರೆ ಕೇಳ್ತಾಳೆ ಅಂತ ನಂಗೆ ಈಗ್ಲೇ ಗೊತ್ತಾಗಿದ್ದು ಎಂದು ಹೇಳುತ್ತಾ ಮಾತ್ರೆಯನ್ನು ಅವನ ಕೈಯಲ್ಲಿತ್ತು ಹೊರಟರು ಸುಲೋಚನಾ. ಅಮ್ಮ, ನಂಗೀಗ ಜ್ವರ ಬರ್ತಾ ಇಲ್ಲ, ನನ್ನ ಬಾಯಿ ಮೊದಲೇ ಕಹಿ, ಆ ಮಾತ್ರೆ ಇನ್ನೂ ಕಹಿ, ಮಾತ್ರೆ ಬೇಡ, ನಾನು ಯಾವ ಕಾರಣಕ್ಕೂ ತಿನ್ನಲ್ಲ ಮತ್ತೆ ಹಠ ಮಾಡತೊಡಗಿದಳು ಸನಿಹಾ. ಆ ಟ್ಯಾಬ್ಲೆಟ್ ಇಲ್ಲಿ ಕೊಡಿ, ನಾನು ತಿನ್ನಿಸ್ತೀನಿ ಎಂದು ಹೇಳಿ ಸಿದ್ಧಾಂತ್ ಸುಲೋಚನಾ ಅವರ ಕೈಯಿಂದ ಟ್ಯಾಬ್ಲೆಟ್ ತೆಗೆದುಕೊಂಡ. ನಂಗೆ ಬೇಡ ಅಂದಮೇಲೆ ಬೇಡ, ಯಾರು ಹೇಳಿದ್ರೂ ಎಷ್ಟೇ ಬಲವಂತ ಮಾಡಿದ್ರೂ ಅಷ್ಟೇ, ನಾನು ಆ ಕಹಿ ಟ್ಯಾಬ್ಲೆಟ್ ತಿನ್ನಲ್ಲ ತಿನ್ನಲ್ಲ ಎಂದು ಹೇಳುತ್ತಾ ದಿಂಬಿನಲ್ಲಿ ಮುಖ ಹುದುಗಿಸಿಕೊಂಡು ಮಲಗಿದಳು ಸನಿಹಾ. ಸಾನು, ಮೆಡಿಸಿನ್ ಪವರ್ಗೆ ಈಗ ಜ್ವರ ಬಿಟ್ಟಿರೋದು, ಡಾಕ್ಟರ್ ಹೇಳಿರೋ ಕೋರ್ಸ್ ಕಂಪ್ಲೀಟ್ ಮಾಡಲೇಬೇಕು, ಇಲ್ಲಾಂದ್ರೆ ಮತ್ತೆ ಜ್ವರ ಬರುತ್ತೆ ಸಿದ್ಧಾಂತ್ ಹಾಗೆ ಹೇಳಲು ಸುಲೋಚನಾ ಅವರು, ನೀನಿವತ್ತು ಸರಿಯಾಗಿ ಟ್ಯಾಬ್ಲೆಟ್ ತಗೊಂಡ್ರೆ ನಾಳೆಯಿಂದ ಕಾಲೇಜ್ಗೆ ಹೋಗ್ಬೋದು, ಇಲ್ಲಾಂದ್ರೆ ನಾಳೆನೂ ಮನೇಲೇ ಇರಬೇಕಾಗುತ್ತೆ ಎಂದು ಮಗಳ ಬಳಿ ಹೇಳಿದರು. ಇಬ್ಬರೂ ಸೇರಿ ಅವಳ ಮನ ಒಲಿಸಲು ಪ್ರಯತ್ನಪಟ್ಟರು, ಆದರೆ ಸಾಧ್ಯವಾಗಲಿಲ್ಲ. ಆಗ ಸಿದ್ಧಾಂತ್, ಸಾನು, ನೀನು ಹೀಗೆ ಹಠ ಮಾಡ್ತಾ ಟ್ಯಾಬ್ಲೆಟ್ ತಗೊಳ್ದೇ ಇದ್ರೆ ನಾನು ಹೀಗೆ ಹೊರಟು ಹೋಗ್ತೀನಿ, ಮತ್ತೆ ಯಾವತ್ತೂ ನಿನ್ನ ಹತ್ರ ಬರಲ್ಲ, 10 ಕೌಂಟ್ ಮಾಡ್ತೀನಿ ಎಂದು ಹೇಳಿ ಎಣಿಕೆ ಶುರು ಮಾಡಿದ್ದ. ಅವನು ತಾನು ಹೇಳಿದಂತೆ ಮಾಡುವವನೇ ಎಂದು ಗೊತ್ತಿತ್ತಲ್ಲ, ನಿಧಾನವಾಗಿ ಮಲಗಿದಲ್ಲಿಂದ ಮುಖ ತಿರುಗಿಸಿ ಅವನು ನಿಜವಾಗಿಯೂ ಸಿಟ್ಟು ಮಾಡಿಕೊಂಡಿದ್ದಾನಾ ಎಂದು ನೋಡಲು ಕಳ್ಳನೋಟ ಬೀರಿದಳು ಸನಿಹಾ. ಸುಲೋಚನಾ ಅವರು ಹೊರಗೆ ಹೊರಟರು. ಅವಳಿಗೆ ಅವನ ಸನಿಹ ಬೇಕಿತ್ತು. ಅವನ ಮುಖ ತೀರಾ ಗಂಭೀರವಾಗಿತ್ತು.
ಅದಕ್ಕಾಗಿಯೇ ಕಾದಿದ್ದವನಂತೆ ಅವಳ ಸಮೀಪ ಬಂದು ಮಾತ್ರೆ ತೆಗೆದು ಲೋಟದಲ್ಲಿ ನೀರು ಹಾಕಿಕೊಂಡು ಬಂದು ಅವಳ ಮುಂದೆ ಹಿಡಿದ ಸಿದ್ಧಾಂತ್. ಅವಳು ಎದ್ದು ಕುಳಿತು ಮಾತ್ರೆ ಬಾಯಿಗೆ ಹಾಕಿಕೊಂಡು ನೀರು ಕುಡಿಯಲೆಂದು ತಲೆಯೆತ್ತಿದಾಗ ಅವನು ತನ್ನನ್ನೇ ನೋಡುತ್ತಿರುವುದು ತಿಳಿದು ಮಾತ್ರೆ ಗಂಟಲಿನ ಒಳಗೆ ಇಳಿಯದೆ ಗಂಟಲಲ್ಲಿ ಸಿಕ್ಕಿಹಾಕಿಕೊಂಡಂತಾಗಿ ಗಂಟಲು ಹತ್ತಿತು. ಕೆಮ್ಮತೊಡಗಿದಳು ಸನಿಹಾ. ಕೆಮ್ಮಿ ಕೆಮ್ಮಿ ಕಣ್ಣಲ್ಲಿ ಮೂಗಲ್ಲಿ ನೀರು ಇಳಿದು ಮುಖ ಕೆಂಪಾಗಿಬಿಟ್ಟಿತ್ತು. ಮೆಲ್ಲಗೆ ಮೆಲ್ಲಗೆ ಮೇಲ್ನೋಡು ಎನ್ನುತ್ತಾ ಅವಳ ಬೆನ್ನು ನೇವರಿಸತೊಡಗಿದ ಸಿದ್ಧಾಂತ್. ನಿಧಾನ. ಟ್ಯಾಬ್ಲೆಟ್ ಗಂಟಲಲ್ಲಿ ಸಿಕ್ಕಿಹಾಕಿಕೊಂಡಿದ್ಯಾ? ನೀರು ಬೇಕಾ? ಇನ್ನೊಂದ್ಸ್ವಲ್ಪ ನೀರು ಕುಡಿ, ಸರಿಹೋಗುತ್ತೆ ಎಂದು ಹೇಳುತ್ತಾ ಮತ್ತೆ ಅವಳ ಬೆನ್ನು ಸವರಿದ. ನೀರಿನಿಂದ ಒದ್ದೆಯಾದ ಮಾತ್ರೆ ಕಹಿಯಾಗುತ್ತಿತ್ತು. ಅವಳಿಗೆ ಆ ಮಾತ್ರೆ ನುಂಗಲಾಗಲಿಲ್ಲ. ಓಡಿಹೋಗಿ ಸಿಂಕ್ನಲ್ಲಿ ಉಗುಳಿಬಿಟ್ಟಳು ಸನಿಹಾ. ಅವಳು ಏದುಸಿರು ಬಿಡುತ್ತಾ ಹಾಗೇ ಗೋಡೆಗೊರಗಿ ನಿಂತಳು. ಸಿದ್ಧಾಂತ್ ಅವಳನ್ನೇ ನೋಡುತ್ತಾ ಅವಳ ಹಿಂದೆಯೇ ಬಂದಿದ್ದ. ಅವಳು ಅವನತ್ತ ಬೆದರಿಕೆಯ ನೋಟ ಬೀರಿದಳು. ಇನ್ನೀಗ ಖಂಡಿತವಾಗಿಯೂ ಬೈಯುತ್ತಾನೆ. ಅದನ್ನು ಅರಿತವನಂತೆ ಪರವಾಗಿಲ್ಲ ಬಿಡು, ಬೇರೆ ಇನ್ನೊಂದು ಮಾತ್ರೆ ಕೊಡ್ತೀನಿ ಎಂದು ಹೇಳಿ ಮತ್ತೊಂದು ಮಾತ್ರೆಯನ್ನು ತಂದು ಅವಳ ಅಂಗೈಯಲ್ಲಿಟ್ಟು, ಡಾಕ್ಟರ್ ಹೇಳಿದ್ಮೇಲೆ ಟ್ಯಾಬ್ಲೆಟ್ ತಗೊಳ್ಳೇಬೇಕು, ಸ್ಕಿಪ್ ಮಾಡೋ ಹಾಗಿಲ್ಲ. ಪಕ್ಕದಲ್ಲಿ ನಿಂತಿದ್ದವನ ಪ್ಯಾಂಟ್ ಜೇಬಿಗೆ ಕೈಹಾಕಿ ಅವನ ಕರ್ಚೀಫ್ ತೆಗೆದುಕೊಂಡು ತನ್ನ ಕಣ್ಣು ಮೂಗು ಒರೆಸಿಕೊಂಡಳು ಸನಿಹಾ. ನನ್ನ ಕೈಯಲ್ಲಾಗಲ್ಲ, ನುಂಗೋಕೆ ಆಗ್ತಾ ಇಲ್ಲ, ಗಂಟಲು ಕಟ್ಟಿದಂತಾಗುತ್ತೆ ಎಂದು ಹೇಳುವಾಗ ಅವಳ ಕಣ್ಣು ಮತ್ತೆ ಒದ್ದೆಯಾಗಿತ್ತು. ಆದರೆ ಅವಳ ಮಾತನ್ನು ಕೇಳಿಸಿಕೊಳ್ಳದವನಂತೆ ಸಿದ್ಧಾಂತ್, ಇನ್ನೊಂದ್ಸಲ ಟ್ರೈ ಮಾಡು, ಎಲ್ಲ ಆಗುತ್ತೆ, ಟ್ಯಾಬ್ಲೆಟ್ ನುಂಗ್ಲೇಬೇಕು ಎಂದು ಬಲವಂತ ಮಾಡುತ್ತಾ ಕೈಯಲ್ಲಿದ್ದ ಮಾತ್ರೆಯನ್ನು ಅವಳ ಬಾಯಿಗೆ ಹಾಕಿ ನೀರು ಸುರಿದು, ಈಗ ನುಂಗು, ಇಲ್ದಿದ್ರೆ ಗೊತ್ತಲ್ಲ ಎಂದು ಗದರಿದ. ಅವಳು ನುಂಗಿದಳು. ಎಲ್ಲಕ್ಕೂ ನಿನ್ನ ಬಲವಂತ ಮಾಡ್ಬೇಕಲ್ಲ, ಇನ್ನು ಮನೆಗೆ ಕರ್ಕೊಂಡು ಹೋಗ್ಬೇಕಾದ್ರೂ ಹೀಗೇ ಮಾಡ್ಬೇಕೇನೋ? ಅವನೀಗ ಸಿಟ್ಟಿನಿಂದ ಹೇಳುತ್ತಿದ್ದಾನಾ? ಸನಿಹಾ ಅವನನ್ನೇ ದೀರ್ಘವಾಗಿ ನೋಡಿದಳು. ನಿಧಾನವಾಗಿ ಅವನ ಬಳಿಗೆ ಬಂದು ಅವನ ಎದೆಗೆ ಒರಗಿಕೊಂಡಳು. ನೀನು ನನ್ಜೊತೆನೇ ಇರ್ಬೇಕು, ನನ್ ಮನೇಲೇ ಇರ್ಬೇಕು ಅಂತ ನೀನು ನನ್ನ ಮೇಲೆ ಹಕ್ಕನ್ನ ಚಲಾಯಿಸ್ಬೇಕು. ನಂಗೆ ಯಾವಾಗ್ಲೂ ಸೋಲೋಕೆ ಇಷ್ಟ ಆಗಲ್ಲ. ಎಲ್ಲವನ್ನೂ ಎದುರಿಸಿ ಹೋರಾಡೋದು ನನ್ನ ಅಭ್ಯಾಸ. ಅವಳು ಮಾತು ಮುಗಿಸುವ ಮೊದಲೇ ಅವನ ಬಾಹುಗಳು ಅವಳನ್ನು ಬರಸೆಳೆದು ಅಪ್ಪಿದ್ದವು. ಈ ಹಠಮಾರಿ ಹುಡುಗಿ ಎಷ್ಟೇ ಹೋರಾಡಿದ್ರೂ ನಾನು ನಿನ್ನ ಸೋಲಿಸ್ತೀನಿ. ಅದು ಹೇಗೆ ನಿನ್ನ ಸೋಲಿಸ್ಬೇಕು ಅಂತ ನಂಗೀಗ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ ಅವನು ತನ್ನ ಬಾಹುಬಂಧನ ಬಿಗಿಗೊಳಿಸುತ್ತಾ ಹೇಳಿದ. ಅವನ ಎದೆಯಲ್ಲಿ ಮುಖ ಹುದುಗಿಸಿಕೊಂಡಿದ್ದ ಸನಿಹಾ ಮುಖ ಮೇಲಕ್ಕೆತ್ತಿ ಅವನು ತನ್ನ ಮೇಲೆ ಸಿಟ್ಟುಗೊಂಡಿದ್ದಾನಾ ಪರೀಕ್ಷಾತ್ಮಕವಾಗಿ ನೋಡಿದಳು. ಇಲ್ಲ, ಅವನ ಹುಬ್ಬುಗಳು ಬೆಸೆದಿಲ್ಲ, ಕಣ್ಣುಗಳು ನಗುತ್ತಿದ್ದವು. ಅದು ಹೇಗೆ ಅಷ್ಟು ನಿಖರವಾಗಿ ನನ್ನ ಸೋಲಿಸೇ ಸೋಲಿಸ್ತೀನಿ ಅಂತ ಹೇಳ್ತೀಯಾ? ಒಂದು ವೇಳೆ ನಿಂಗೆ ಸಾಧ್ಯ ಆಗದೇ ಇದ್ರೆ? ನಾನು ಸೋಲು ಒಪ್ಪಿಕೊಳ್ಳೋಕೆ ರೆಡಿಯಿಲ್ಲ. ನೀನು ನನ್ನ ಸೋಲಿಸೋಕೆ ಪ್ರಯತ್ನಪಟ್ರೂ ನಾನು ಸೋಲ್ದೇ ಇದ್ರೆ ಆಗ ಏನ್ಮಾಡ್ತೀಯಾ? ನಂಗೂ ಯಾವಾಗ್ಲೂ ನಾನೇ ಗೆಲ್ಬೇಕು ಅಂತ ತುಂಬಾ ಆಸೆ ಇದೆ ಗೊತ್ತಾ? ತುಂಟತನದಿಂದಲೇ ಅವನಲ್ಲಿ ಪ್ರಶ್ನಿಸುತ್ತಿದ್ದಾಳೆ ಸನಿಹಾ. ಮತ್ತೆ ನೀನಾಗ್ಲೇ ಹೇಳಿದ್ಯಲ್ಲ ನನ್ಮೇಲೆ ಹಕ್ಕು ಚಲಾಯಿಸು ಅಂತ. ನಿನ್ಮೇಲೆ ಹಕ್ಕು ಚಲಾಯಿಸೋದು, ನಿನ್ನ ಸೋಲಿಸೋದು ಎರಡೂ ಒಂದೇ ಅಲ್ವಾ?
ಅವಳನ್ನು ಪ್ರಶ್ನಿಸಿದ ಸಿದ್ಧಾಂತ್. ಹೌದು ಸಿದ್ಧಾಂತ್, ನಾನು ನಿನ್ನ ಹಕ್ಕನ್ನ ಪ್ರಶ್ನಿಸಲ್ಲ. ಆದ್ರೆ ನನ್ನ ಸೋಲಿಸು ಅಂತ ಹೇಳಿಲ್ಲ. ನನ್ನ ದ್ವೇಷಿಸುತ್ತಿದ್ದ ನೀನು ಈಗ ನನ್ನ ಪ್ರೀತಿಸೋಕೆ ಶುರು ಮಾಡಿದ್ಯಲ್ಲ, ಈಗ ಹೇಳು ಯಾರು ಸೋತಿದ್ದು ಅಂತ. ಇಂದೇಕೋ ಅವನಿಗೂ ತಾನು ಸೋತಿದ್ದೇನೆ ಎಂದು ಒಪ್ಪಿಕೊಳ್ಳಲು ಮನಸ್ಸಿಲ್ಲ. ನಾನು ನಿನ್ನ ಪ್ರೀತಿನ ಗೆದ್ಬಿಟ್ಟಿದ್ದೀನಿ ಅಂತ ಹೇಳ್ತೀನಿ. ಅವಳ ದುಂಡು ಕೆನ್ನೆಯನ್ನು ಹಿಂಡುತ್ತಾ ಹೇಳಿದ ಸಿದ್ಧಾಂತ್. ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.